Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಕೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಲಾಗ್ ಹಾಕ್ತಾ ಇದ್ದೀನಿ, ಹಾಗೆ ವಾಯ್ಸ್ ಕೂಡ ಹೋಗಿದೆ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಹಬ್ಬಕ್ಕೆ ಅಂತ ಒಂದು ಸ್ಪೆಷಲ್ ವಿಡಿಯೋನ ಹಾಕಿದ್ದೀನಿ ಇನ್ಸ್ಟಾದಲ್ಲಿ ನೋಡಿ. ಹಾಗೆ ಸಾರಿ ಉಟ್ಕೊಂಡಿದ್ದಲ್ಲ, ಒಂದಷ್ಟು ಫೋಟೋಸ್ ಎಲ್ಲ ತೆಗೆದುಕೊಟ್ರು ದೀಪಕ್ ಅವರು. ಆಮೇಲೆ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ, ಮೊಬೈಲಲ್ಲಿ ಮಾಡಿಕೊಟ್ಟಿದ್ದಾರೆ. ಆಮೇಲೆ ದೀಪಕ್ ಅವರ ಅಜ್ಜಿ ಮನೆಗೆ ಹೋದ್ವಿ, ಸ್ವಲ್ಪ ಕೆಲಸ ಇತ್ತು ಅಂತ. ಆಮೇಲೆ ಯುಕ್ತಾಳಿಗೆ ದೃಷ್ಟಿ ಕೂಡ ತೆಗಿತಾ ಇದ್ದಾರೆ. ತುಂಬ ದಿನ ಆಗಿತ್ತು ದೃಷ್ಟಿ ತೆಗಿದೆ, ಸೊ ದೃಷ್ಟಿ ತೆಕ್ಕೊಡ್ತಾ ಇದ್ದಾರೆ.
ನೋಡಿ ಇಲ್ಲಿ ಚಟಪಟ ಕೊಡ್ತಾರೆ ನೋಡಿ. ಅದ ಚಟಪಟ ಚಟಪಟ ಚಟಪಟ. ಸ್ಟಾಪ್, ಹಂಗೆ ಮಾಡಲ್ಲ, ಕೂತ್ಕ. ಚಟಪಟ ಮಾಡ್ತೀನಿ. ಹಾಂ, ಕೂತ್ಕ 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 ಕೂತ್ಕ. ಹಾಂ, ಒನ್ ಟೂ ಕಡೆ. ಹಾಂ, ಬೇಡ ಇಲ್ಲ.
ಹಾಗೆ ನಮ್ಮ ಸಿರ್ಸಿಯ ಸಿ ಪಿ ಬಜಾರು ರಾಜು ರೆಸ್ಟೋರೆಂಟಿಗೆ ಬಂದಿದ್ವಿ. ಇಲ್ಲಿ ನಾನು ಹೊಸದಾಗಿ ರೆಸ್ಟೋರೆಂಟ್ ಆದಮೇಲೆ ಟ್ರೈ ಮಾಡಿರಲಿಲ್ಲ. ಕೆಳಗಡೆ ಚಾಟ್ಸ್ ಅಷ್ಟೇ ಇರುವಾಗ ಟ್ರೈ ಮಾಡಿದ್ದೆ, ಅದು ಅಷ್ಟೊಂದು ಇಷ್ಟ ಆಗಿರಲಿಲ್ಲ. ಆಮೇಲೆ ಈಗ ಮೇಲ್ಗಡೆ ರೆಸ್ಟೋರೆಂಟ್ ಮಾಡಿದ್ದಾರೆ, ಎಲ್ಲ ಥರ ನಾರ್ತು ಸೌತು ಎಲ್ಲ ಸಿಗುತ್ತೆ. ಇದು ಆ್ಯಕ್ಚುಲಿ ಟೇಸ್ಟ್ ಎಲ್ಲ ಇಷ್ಟ ಆಯಿತು ನನಗೆ, ಚೆನ್ನಾಗಿದೆ ಅಂತ ಹೇಳ್ಬೋದು. ರೋಸ್ಟೆಡ್ ಪಾಪಡ್ ಮತ್ತು ಕುಲ್ಚಾ ಜೊತೆಗೆ ಕಾಜು ಮಸಾಲ ಸೂಪ್ ಎಲ್ಲ ತೊಗೊಂಡಿದ್ವಿ, ಎಲ್ಲವೂ ಕೂಡ ಚೆನ್ನಾಗಿತ್ತು. ಇದ್ದ ಸೂಪಿಗೆ ಅದು ಕೊಟ್ಬಿಡ್ತಿದ್ನಲ್ಲ ಅಮ್ಮ. ಮಿಷಿನ
No no ನಂಗೆ ಇರ್ತಂಗೆ ಸರ್ಪ್ರೈಸ್ ಒಂದು ಇರ್ತಂಗೆ ಸ್ವೀಟ್ ಕಾರ್ನ್ ತಿನ್ಲಿ ಇತ್ತು.
ಎಂತ ತಗೊಬಂಜ ಯುಕ್ತ?
ಓಕೆ, ನೆಕ್ಸ್ಟ್ ಎಂತಳು? ಆ.
ಹೊಸ ಪಾಟಿ.
ಯೇ, ಎರಡು ಪಾಟಿ ಇತ್ತಲ್ಲ.
ಚಲೋ ಐತಾ? ಚಲೋ ಐತಾ? ಹಾ,
ಏಕ ಪಾಟಿ.
ಬೇಕಾ ಬೇಡ? ಹಾ, ಸರ್ಪ್ರೈಸ್.
ಹಾಂ, ಬೈ ನೋಡೋಣ. ಆ ಬರಿ ನೋಡೋಣ.
ಏ ತಗ.
ಹಾಂ, ಬರಿ. ಆಯ್ತಾ? ಕರೆಕ್ಟ್ ಆಯ್ತಾ? ಆ ಬರಿ, ಆ ಬರಿ, ಆ ಬರಿ.
ಹೊಸ ಇಟ್ಟಂಗೆ.
ಹಾಂ, ಆ ಬರಿ. ಎ ಬಿ ಎ ಬರೀತೀಯಾ? ಹಾಂ, ಗುಡ್ ಗರ್ಲ್.
Wow, nice, good girl.
ಹಾಂ, ಬಿ ಬರಿ.
ಚಲೋ ಐತಾ ಪಾರ್ಟಿ? ಅದು ಚಲೋ ಹಂಗೆ ಬರಿ.
ಕೈ ನೋಡ್ಸಲ್ಲ. ಬಿ ಬರಿ. ನೆಕ್ಸ್ಟ್ ಬಿ ಬರಿ.
ಬಿ ಬರಿ, ಈಚೆ ಬರಿ, ಈಚೆ ಬರಿ, ಇಲ್ಲಿ ಬರಿ. ತಗ ಬರಿ, ಚೆಂದ ಬರಿ.
ಬಿ.
Wow, nice, good girl.
ಹಾಂ ಹಾಂ, ಸಿ ಬರಿ.
ಹಾ, ವಾವ್.
ಸಿ. ಸರಿ ಬರಿ. ಹ್ಞೂ.
ಬರ್ತೀನಿ.
ಹಾಗೆ ದೀಪಕ್ ಅವರಿಗೆ ನೆಕ್ಸ್ಟ್ ಡೇ ಮತ್ತೊಂದು C C T V installation ಇತ್ತು. ಮೊದಲಿಗೆ ಎಲ್ಲ ಸೆಟ್ ಬಂದ ತಕ್ಷಣ ಕಾನ್ಫಿಗರೇಷನ್ ಮಾಡ್ಕೋಬೇಕಾಗತ್ತೆ, ಅದನ್ನು ರೆಡಿ ಮಾಡ್ಕೋತಾ ಇದ್ದಾರೆ. ಇವಾಗ ಎಲ್ಲ ಹಳ್ಳಿ ಕಡೆ ಅಡಿಕೆ ಕೊಯ್ಲು ಸೀಸನ್ ಅಲ್ವಾ, ಸೊ ಎಲ್ಲರೂ ಸಿ ಸಿ ಟಿ ವಿ ಹಾಕಿಸ್ತಾ ಇದ್ದಾರೆ. ಆ್ಯಕ್ಚುಲಿ ಅವರು ನಮ್ಮನೇಲಿ ಮ ಅವರೇ ಹಾಕಿರೋದು ಸಿ ಸಿ ಟಿ ವಿನ. ನಂತರ ಫ್ರೆಂಡ್ಸಿಗೆ ಮತ್ತು ಪರಿಚಯದವರಿಗೆ ಎಲ್ಲ ಕೇಳ್ತಾಯಿದ್ರು, ಅವರಿಗೆಲ್ಲ ಹಾಕು ಹಾಕ್ಕೊಟ್ಟು ಇವಾಗ ಒಂಥರ ಪ್ರೊಫೆಷ್ನಲ್ ಲೆಕ್ಕನೇ ಆಗಿಬಿಟ್ಟಿದೆ. ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹುಣಸೆಹಣ್ಣು ಗೊಜ್ಜು ಮಾಡ್ತಾಯಿದ್ದೀನಿ ಇಲ್ಲಿ. ನಮ್ಮ ಹವ್ಯಕ ಭಾಷೆಯಲ್ಲಿ ಹುಣಸೆಹಣ್ಣು ಹತ್ತನಪ್ಪೆಹುಳಿ ಅಂತ ಹೇಳ್ತೀವಿ. ಒಣ ಮೆಣಸು, ಗಾಂಧಾರಿ ಮೆಣಸು, ಆಮೇಲೆ ಸ್ವಲ್ಪ ಮೆಂತೆ, ಜೀರಿಗೆ, ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಹಾಗೆ ಸ್ವಲ್ಪ ಓಮು ಕೂಡ ಹಾಕೋತೀನಿ, ಅಜ್ವಾನ, ಅದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಬೆಳ್ಳುಳ್ಳಿ ಬೇಡ ಅಂದರೆ ಹಿಂಗನ್ನು ಹಾಕ್ಕೋಬಹುದು. ಅದ್ರ ಹುಣಸೆಹಣ್ಣನ್ನು ಆಲ್ರೆಡಿ ಬೀಜ ಎಲ್ಲ ತೆಗೆದುಬಿಟ್ಟು ಸ್ವಲ್ಪ ಬಿಸಿ ನೀರು ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ನೆನೆಸಿಟ್ಕೋಬೇಕು. ಆಮೇಲೆ ಹುಣಸೆಹಣ್ಣು ನೆನೆದ ಮೇಲೆ ಅದನ್ನು ರಸ ತೆಗೆದಿಟ್ಕೋಬೇಕು. ಅದರಲ್ಲಿ ನಾರು ಆಮೇಲೆ ಬೀಜ ಎಲ್ಲ ಇದ್ದರೆ ತೆಗೆದುಬಿಟ್ಟು ಚೆನ್ನಾಗಿ ದಪ್ಪವಾಗಿ ಪೇಸ್ಟ್ ಥರ ಆಗುತ್ತೆ ಹುಣಸೆಹಣ್ಣು. ಆ ಹುಣಸೆಹಣ್ಣು ರಸಕ್ಕೆ ಈ ಮಸಾಲ ರುಬ್ಬಿ ಹಾಕಬೇಕು. ಜೊತೆಗೆ ಎಲ್ಲವನ್ನು ಹಾಕಿ ಚೆನ್ನಾಗಿ ಉಪ್ಪು ಬೆಲ್ಲ ಎಲ್ಲ ಹಾಕಿ ಕುದಿಸಿ ಒಂದು ಬೆಳ್ಳುಳ್ಳಿ ಒಗ್ಗರಣೆ ಮಾಡ್ಕೋಬೇಕು, ಚೆನ್ನಾಗಾಗತ್ತೆ.
ಈ ಥರ ಹುಣಸೆಹಣ್ಣು ರಸ ತೆಗೆದು ಈ ಸಟ್ಟನ್ನೆಲ್ಲ ತೆಗೆದಾಕಬೇಕು. ಅದನ್ನು ರುಬ್ಕೊಂಡು ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಿಹಿ ಆಗುವಷ್ಟು ಬೆಲ್ಲ ಎಲ್ಲವನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ವಾರ ಇರುತ್ತೆ ಇದು. ಇವಾಗ ಇದು ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಆಮೇಲೆ ರುಬ್ಬಿರೋ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಈಗ ಸಿಹಿಯಾಗುವಷ್ಟು ಬೆಲ್ಲವನ್ನು ಆ್ಯಡ್ ಮಾಡ್ತೀನಿ. ಚೆನ್ನಾಗಿ ಸಿಹಿ ಆಗಬೇಕು. ಉಪ್ಪು, ಹುಳಿ, ಖಾರ ಮೂರು ಸಖತ್ತಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೋಬೇಕು. ಆಮೇಲೆ ಒಂದು ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಕೊಂಡ್ರಾಯ್ತು. ಒಗ್ಗರಣೆ ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಹಾಗೆ ಬೆಳ್ಳುಳ್ಳಿ, ಜಸ್ಟ್ ಫ್ಲೇವರಿಗೋಸ್ಕರ ಓಮನ ಹಾಕ್ತಾಯಿದ್ದೀನಿ. ಆಮೇಲೆ ಸಾಸಿವೆ ಕಾಳು.
ಹಾಗೆ ಇಲ್ಲಿ ಅಪ್ಪೆ ಹುಳಿ ಕೂಡ ಚೆನ್ನಾಗಿ ಕುದೀತಾ ಇದೆ.
ಇದು ಸ್ವಲ್ಪ ಆರಿದ ಮೇಲೆ, ಬಿಸಿ ಆರಿದ ಮೇಲೆ ದಪ್ಪ ಆಗುತ್ತೆ. ಇದ್ರ ಹೆಸರೇ ಹತ್ತನಪ್ಪೆ ಹುಳಿ, ಅಂದರೆ ದಪ್ಪನ ಅಪ್ಪೆ ಹುಳಿ ಅಂತ ಅರ್ಥ. ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಂಡು ಊಟ ಮಾಡಿದ್ರೆ ತೆಂಗಿನ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿರುತ್ತೆ, ಸಖತ್ತಾಗಿ ಉಪ್ಪು ಹುಳಿ ಖಾರ ಎಲ್ಲ ಆಗಿರುತ್ತೆ. ಇದನ್ನು ಮಾವಿನಕಾಯಿ ಗುಳದಿಂದನೂ ಕೂಡ ಮಾಡ್ಕೋಬೋದು. ಮಾವಿನಕಾಯಿ ಹತ್ತನಪ್ಪೆ ಹುಳಿ ಅಂತ ಹೇಳ್ತೀವಿ. ಹುಣಸೆಹಣ್ಣಿಂದ ಮಾಡಿದ್ರೆ ಹುಣಸೆಹಣ್ಣು ಹತ್ತನಪ್ಪೆ ಹುಳಿ ಅಂತ ಹೇಳ್ತೀವಿ. ಆಮೇಲೆ ಬಾಳೆಕಾಯಿ ಪಲ್ಯ ಮಾಡಿದ್ದೆ, ಹಾಕ್ಕೊಂಡು ಊಟ ಮಾಡಿದ್ದಾಯಿತು. ನೀವಿನ್ನೂ ಇದರ ಟೇಸ್ಟ್ ನೋಡಿಲ್ಲ ಅಂದರೆ ಒಮ್ಮೆ ಹತ್ತನಪ್ಪೆ ಹುಳಿ ಮಾಡಿ ಟೇಸ್ಟ್ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಇದನ್ನು ಚೆನ್ನಾಗಿ ಕುದಿಸಿಟ್ಕೊಂಡ್ರೆ ಒಂದು ನಾಲ್ಕೈದು ದಿನ ಅಂತೂ ಯೂಸ್ ಮಾಡ್ಬೋದು. ಮತ್ತು ಜಾಸ್ತಿ ಏನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ, ಕೋಲ್ಡ್ ಜಾಸ್ತಿನೇ ಆಗಿರೋದ್ರಿಂದ ವಾಯ್ಸ್ ಓವರ್ ಕೂಡ ನಿಮಗೆ ಕಿರಿಕಿರಿ ಆಗ್ಬೋದು. ಇಷ್ಟ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಕೂಡ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. Thank you, thank you for watching. Bye bye.